100ಕ್ಕೆ 100ರಷ್ಟು ಕಾಂಗ್ರೆಸ್ ಜೈಬೇರಿ, ಶಾಸಕ ಅಶೋಕ್ ಪಟ್ಟಣ್. ಕರ್ನಾಟಕದಲ್ಲಿ ಎರಡನೇ ಹಂತದ ಮತದಾನ ಆರಂಭ. ಲೋಕಸಭೆ ಚುನಾವಣೆಗೆ ಎರಡನೇ ಹಂತದ ಮತದಾನ ಪ್ರಕ್ರಿಯೆ ಆರಂಭವಾಗಿದೆ. ಉತ್ತರ ಕರ್ನಾಟಕದ ಚಿಕ್ಕೋಡಿ, ಬೆಳಗಾವಿ, ಬಾಗಲಕೋಟೆ, ವಿಜಯಪುರ, ಕಲಬುರಗಿ, ರಾಯಚೂರು, ಬೀದರ್, ಕೊಪ್ಪಳ, ಬಳ್ಳಾರಿ, ಧಾರವಾಡ, ಹಾವೇರಿ, ಉತ್ತರ ಕನ್ನಡ, ದಾವಣಗೆರೆ ಮತ್ತು ಶಿವಮೊಗ್ಗ ಲೋಕಸಭಾ ಕ್ಷೇತ್ರಗಳಿಗೆ ಮತದಾನ ನಡೆಯುತ್ತಿದೆ. ಶಾಸಕ ಹಾಗೂ ಕರ್ನಾಟಕ ಸರ್ಕಾರದ ಮುಖ್ಯ ಸಚೇತಕ ಅಶೋಕ್ ಪಟ್ಟಣ್ ಮನೆಯಿಂದ ನಡೆದುಕೊಂಡು ಬಂದು ಕುಟುಂಬ ಸಮೇತರಾಗಿ ಮತದಾನ ಮಾಡಿದರು. ಶಾಸಕ ಅಶೋಕ್ ಪಟ್ಟಣ್, ಕರ್ನಾಟಕದಲ್ಲಿ ಈ ಬಾರಿ ನಾವು 18ಕ್ಕೂ ಹೆಚ್ಚು ಸ್ಥಾನ ಗೆಲ್ಲುತ್ತೇವೆ. ನಮ್ಮ ಸರ್ಕಾರದ ಗ್ಯಾರಂಟಿ ಯೋಜನೆಯಿಂದ ಬೆಳಗಾವಿ ಕ್ಷೇತ್ರದ ಅಭ್ಯರ್ಥಿ ಮೃಣಾಲ್ ಹೆಬ್ಬಾಳ್ಕರ್ಗೆ 100% ಗೆಲುವು ನಿಶ್ಚಿತ ಎಂದು ಹೇಳಿದರು. ಲೋಕಸಭಾ ಚುನಾವಣೆಯಲ್ಲಿ ಯಾವುದೇ ಮೋದಿ ಅಲೆ ಇಲ್ಲ. ಮೋದಿ ಅಲೆ ಮಾಯವಾಗಿ ಕೇವಲ ಸಿದ್ದರಾಮಯ್ಯ, ಡಿಕೆ ಶಿವಕುಮಾರ್ ಮತ್ತು ಗ್ಯಾರಂಟಿ ಅಲೆ. ನಮ್ಮ ಸರ್ಕಾರ ಗ್ಯಾರಂಟಿಗಳು ನಮಗೆ ವರದಾನವಾಗಿದೆ. ಲೋಕಸಭಾ ಚುನಾವಣೆಯಲ್ಲಿ ಸರ್ಕಾರದ ಮೇಲೆ ಯಾವುದೇ ಪ್ರಭಾವ ಬೀರಲ್ಲ, ಬೀರುವ ಪ್ರಶ್ನೆಯೂ ಇಲ್ಲ. ಹೋದ ಬಾರಿ ಜೆಡಿಎಸ್ ಜೊತೆಗೆ ಹೊಂದಾಣಿಕೆ ಮಾಡಲಿಲ್ಲ ಅಂದಿದ್ರೆ ನಮ್ಮ ಗೆಲುವು ಗ್ಯಾರಂಟಿ ಆಗ್ತಿತ್ತು. ಜೆಡಿಎಸ್ ಹೊಂದಾಣಿಕೆ ಮಾಡಿಕೊಂಡಿದ್ದೇ ನಮಗೆ ಮಹಾ ಅಪರಾಧವಾಯಿತು ಎಂದು ಹೇಳಿದರು. ಏನು ವಿಶ್ವಾಸವನ್ನು ವ್ಯಕ್ತಪಡಿಸ್ತೀರಿ?
100% ಕಾಂಗ್ರೆಸ್ ಪಕ್ಷ ಜಯಭೇರಿ ಬೀಳುತ್ತೆ. ಬೆಳಗಾಂ ಪಾರ್ಲಿಮೆಂಟ್ ಕ್ಷೇತ್ರಕ್ಕೆ ಮೃಣಾಲ್ ಹೆಬ್ಬಾಳ್ಕರ್ ಅವರು ಅತ್ಯಂತ ಪ್ರಚಂಡ ಬಹುಮತದಿಂದ ಗೆಲುವು ಸಾಧಿಸ್ತಾರೆ.
ಸರ್, ಈಗ ಮೋದಿ ಅಲೆ ನಿಮ್ಗೆ ಏನಾದರೂ ಇಫೆಕ್ಟ್ ಬೀರುತ್ತಾ?
ಮೋದಿ ಅಲೆ ಇಲ್ಲವೇ ಇಲ್ಲ ಈಗ. ಮೋದಿ ಅಲೆ ಮೊದಲೇ ಹಂತ, ಎರಡನೇ ಹಂತದಾಗಿತ್ತು. ಈಗ ಮೂರನೇ ಹಂತ ಮೋದಿದು 10 ವರ್ಷ ಆದಮೇಲೆ ಬಂದಿದೆ. ಈಗ ಮೋದಿ ಎಲ್ಲ ಮಾಯ ಆಗಿ ಈಗ ಏನಿದ್ರು ಸಿದ್ದರಾಮಯ್ಯ ಅವರು, ಡಿ.ಕೆ. ಶಿವಕುಮಾರ್ ಅಲೆ, ಗ್ಯಾರಂಟಿ ಕಾರ್ಡಿನ ಅಲೆ.
ಈಗ ಗ್ಯಾರಂಟಿ ಅಲೆ ಇದು ನಿಮಗೆ ವರದಾನ ಆಗುತ್ತಾ ಹೇಗೆ ಅಂತ?
100% ವರದಾನ ಆಗೇ ಆಗುತ್ತೆ. ರಿಸಲ್ಟ್ ಬಂದಮೇಲೆ ಗೊತ್ತಾಗುತ್ತೆ ನಿಮಗೆ.
ಸರ್, ಬಿಜೆಪಿ ಅವರು ಹೇಳ್ತಾ ಇದ್ದಾರೆ ಈ ಕೇಂದ್ರ ಸರ್ಕಾರದ ಚುನಾವಣೆ ರಾಜ್ಯ ಸರ್ಕಾರದ ಮೇಲೆ ಪ್ರಭಾವ ಬೀರುತ್ತೆ.
ಕೇಂದ್ರ ಸರ್ಕಾರ
ಕೇಂದ್ರ ಸರ್ಕಾರದ ಚುನಾವಣೆ ಅಂದ್ರೆ ಈ ಕೇಂದ್ರ ಸರ್ಕಾರದ ಚುನಾವಣೆ ರಾಜ್ಯ ಸರ್ಕಾರದ ಮೇಲೆ ಪ್ರಭಾವ ಬೀರುತ್ತೆ.
ಏನು ಪ್ರಭಾವ ಬೀಳಲ್ಲ, ಅದಕ್ಕೂ ಇದು ಸಂಬಂಧ ಇಲ್ಲ.
ಸರ್, ಹಾಸನದ ವಿಚಾರಕ್ಕೆ ಬಂದ್ರೆ ಏನು ಹೇಳ್ತೀರಿ?
ಅವರೆಲ್ಲ ವೈಯಕ್ತಿಕ ವಿಚಾರ, ನಾವು ಅದಕ್ಕೆ ಬಗ್ಗೆ ಕಾಮೆಂಟ್ ಮಾಡೋಕ್ಕೆ ನಾನು ಸರಿ
ಚುನಾವಣೆ ನಿನ್ನೆ ಕೂಡ ಒಬ್ಬರು ವಕೀಲರು ಪ್ರೆಸ್ ಮೀಟ್ ಅನ್ನ ಮಾಡಿದ್ರು ಇದರಲ್ಲಿ.
ಅದೆಲ್ಲ ಅವ್ರವ್ರ ವೈಯಕ್ತಿಕ, ನಮಗೇನು ಅದಕ್ಕೆ ಸಂಬಂಧ ಇಲ್ಲ. ನಾವು ಅದಕ್ಕೆ ತಲೆನೇ ಹಾಕಲ್ಲ. ಅದೇನಿರ್ತದೋ ಲಾ ಪ್ರಕಾರ, ಕಾನೂನು ಪ್ರಕಾರ ಯಾರಿಗೆ ಶಿಕ್ಷೆ ಆಗೋದು ಆಗ್ತದೆ.
SIT ಮೇಲೆ ನಮಗೆ ನಂಬಿಕೆ ಇಲ್ಲ ಅಂತಕ್ಕಂಥದ್ದು.
ಎಲ್ಲರೂ ಹಂಗೆ ಹೇಳೋದು. ಅವ್ರ ಸರ್ಕಾರ ಇದ್ದಾಗ ನಾವು SIT ನಾವು ಯಾರು ಕೇಳಿದಾಗ ಮೊದಲೇ ನಾವು ಸಿದ್ದರಾಮಯ್ಯ ಅವರು ನೇಮಿಸಿದ್ರು SIT. SIT ಕೂಲಂಕುಷವಾಗಿ ತನಿಖೆ ನಡೆಸಿ ಯಾರು ತಪ್ಪಿಸಿದ್ರು ಅವ್ರಿಗೆ 100% ಶಿಕ್ಷೆ ಕೊಡ್ತಾರೆ ಅಂತ ನಮ್ಗೆ ನಂಬಿಕೆ ಇದೆ.
ಕರ್ನಾಟಕದಲ್ಲಿ ಎಷ್ಟು ಸೀಟ್ ಕಾಂಗ್ರೆಸ್ಸಿಗೆ ಬರಬಹುದು ಅಂತ?
ನಮಗೆ 18ರಿಂದ 20 ಬರ್ಬೋದು ಅಂತ ನನ್ನ ವೈಯಕ್ತಿಕ ಅಭಿಪ್ರಾಯ.
ಓಕೆ, ಇದು ಅಂದಾಜ ಅಥವಾ ಅಕ್ಯುರೇಟ್?
ಅಂದಾಜು ವೈಯಕ್ತಿಕ ಅಭಿಪ್ರಾಯ ಒಂದು 18ರಿಂದ 20 ಅಂತೂ ಗ್ಯಾರಂಟಿ ಬಂದೇ ಬರುತ್ತೆ ಅಂತ. ಹೋದ ಸರಿನೇ ನಾವು ಒಪ್ಪಂದ ಮಾಡ್ಕೊಳ್ತಾ ಇದ್ರೆ JDSಗೆ 10 ಸೀಟ್ ಗೆದ್ದೇ ಗೆಲ್ತಾ ಇದ್ವಿ.
ಓಕೆ,
ನಾವು ಅವ್ರ ಜೊತೆ ಒಪ್ಪಂದ ಮಾಡ್ಕೊಂಡು ಮಹಾ ದೊಡ್ಡ ಮಹಾ ಅಪರಾಧ ಮಾಡಿದ್ವಿ.
ಹಾಂ, ಅಪರಾಧ. ಈಗ ಈ ಬಾರಿ ಕಾಂಗ್ರೆಸ್ಗೆ
ಈಗ ಜ್ಞಾನೋದಯ ಆಗಿದೆ. ಇದನ್ನು ಅದು ಆ ಶಾಪ ಇವ್ರಿಗೆ BJPಗೆ ತಡ್ತಾ ಇದೆ ಈಗ.
Thank you.